BPL card ಇದ್ದವರಿಗೆ ಸಿಹಿ ಸುದ್ದಿ ಕೊಟ್ಟ post office, ಲೈನ್ನಲ್ಲಿ ನಿಂತ ಜನ. ಯಾವುದಿದು ಸ್ಕೀಮ್? ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ನೀವು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸ್ನೇಹಿತರೆ, ಹಲವು ವರ್ಷಗಳಿಂದ ವಿಮೆ ಕಂಪನಿಗಳು ಜನರಲ್ಲಿ ಜೀವ ವಿಮೆ ಕುರಿತಾದ ಜಾಗೃತಿಯನ್ನು ಮೂಡಿಸುತ್ತಾ ಬಂದಿದ್ದಾರೆ. ಮೊದಲೆಲ್ಲ ಕೇವಲ ಬೆರಳೆಣಿಕೆಯಷ್ಟು ಜನರು ಮಾತ್ರ ಅಕಾಲಿಕ ಅಗಲಿಕೆಯಿಂದ ಮೃತಪಟ್ಟರೆ ತಮ್ಮ ಕುಟುಂಬಸ್ಥರಿಗೆ ಆಸರೆಯಾಗಬೇಕೆಂಬ ಕಾರಣದಿಂದ ವಿಮೆ ಮಾಡಿಸುತ್ತಿದ್ದರು. ಆದರೀಗ ಜನರಲ್ಲಿ ಜೀವ ವಿಮೆ ಕುರಿತಾದ ಜಾಗೃತಿ ಹೆಚ್ಚಾಗಿದ್ದು, ಕುಟುಂಬದಲ್ಲಿನ ಹಿರಿಯ ವ್ಯಕ್ತಿಗಳು ದುರದೃಷ್ಟವಶಾತ್ ಅಕಾಲಿಕವಾಗಿ ಅನಾಹುತ ಸಂಭವಿಸಿ ಮೃತಪಟ್ಟರೆ ಇಡೀ ಕುಟುಂಬಕ್ಕೆ ಆಸರೆಯಾಗುವ ಮೂಲವನ್ನು ಜೀವ ವಿಮೆ ಪಾಲಿಸಿಗಳಲ್ಲಿ ಕಂಡುಕೊಳ್ಳಬಹುದಾಗಿದೆ. ಈ ಕಾರಣದಿಂದಾಗಿ ವಿಮೆ ಕಂಪನಿಗಳು ಕೂಡ ಜನರಿಗೆ ಅನುಕೂಲವಾಗುವಂಥ ಸಾಕಷ್ಟು ಸ್ಕೀಮ್ಗಳನ್ನು ಜಾರಿಗೊಳಿಸುತ್ತಿದ್ದಾರೆ. ಹಿಂದೆಲ್ಲ ಅನೇಕರು ತಮ್ಮ ಇನ್ಶೂರೆನ್ಸ್ ಪಾಲಿಸಿಗಳನ್ನು ತೆಗೆದುಕೊಳ್ಳುತ್ತಿದ್ದರು. ಆದರೆ ಪ್ರತಿ ತಿಂಗಳು ಹೆಚ್ಚುವರಿ ಪ್ರೀಮಿಯಂ ಕಟ್ಟುವುದು ಸಾಮಾನ್ಯ ಮಧ್ಯಮ ವರ್ಗದ ಜನರಿಗೆ ಕಷ್ಟವಾಗುತ್ತಿತ್ತು. ಹೀಗಾಗಿ ಅತಿ ಕಡಿಮೆ ಪ್ರೀಮಿಯಂ ಪಾವತಿಸಬಹುದಾದ ಕೆಲವು ಜೀವ ವಿಮೆ ಯೋಜನೆಗಳು ಜಾರಿಗೆ ಬಂದಿದೆ. ನಾವಿವತ್ತು ಅತಿ ಕಡಿಮೆ ಹೂಡಿಕೆ ಮಾಡಿ 15 ಲಕ್ಷದವರೆಗೂ ಲಾಭ ಪಡೆಯಬಹುದಾದ ವಿಮೆ ಯೋಜನೆಗಳ ಕುರಿತು ಮಾಹಿತಿ ತಿಳಿಸಲಿದ್ದೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. 3 ವಿಶೇಷ ವಿಮೆ ಪಡೆಯಲು ಅರ್ಹತೆಗಳು. ಕೈಗೆಟುಕುವ ಪ್ರೀಮಿಯಂ ದರವುಳ್ಳ ಈ ವಿಮೆ ಪಡೆಯುವ ವ್ಯಕ್ತಿಯು 18ರಿಂದ 65 ವರ್ಷ ವಯಸ್ಸಾಗಿರಬೇಕು. ಇಂಡಿಯನ್ ಪೋಸ್ಟ್ ಪೇಮೆಂಟ್ ಬ್ಯಾಂಕ್ ಮೂಲಕ ಪಾಲಿಸಿಯನ್ನು ಪಡೆಯಲು ಅವಕಾಶವಿದೆ. ಭಾರತೀಯ ನಾಗರಿಕರು ಮಾತ್ರ ಈ ವಿಮೆ ಯೋಜನೆಯ ಸೌಲಭ್ಯವನ್ನು ಪಡೆಯಲು ಸಾಧ್ಯ. ಮನೆಯ ಹಿರಿಯರ ಅಗಲಿಕೆಯ ನಂತರ ಕುಟುಂಬಕ್ಕೆ ಆಸರೆಯಾಗುವ ಈ ವಿಮೆ ಯೋಜನೆಯ ಕುರಿತು ಮತ್ತಷ್ಟು ಹೆಚ್ಚಿನ ಮಾಹಿತಿ ತಿಳಿದುಕೊಳ್ಳಲು ನಿಮ್ಮ ಹತ್ತಿರದ ಅಂಚೆ ಕಚೇರಿಗೆ ಭೇಟಿ ನೀಡಿ. ವರ್ಷಕ್ಕೆ 755 ರೂಪಾಯಿ ಪಾವತಿಸುವ ಯೋಜನೆ ಇದು. ಪೋಸ್ಟ್ ಆಫೀಸ್ನಲ್ಲಿ ಲಭ್ಯವಿರುವ ಈ ಪ್ರೀಮಿಯಂ ಯೋಜನೆಯನ್ನು ತೆಗೆದುಕೊಂಡವರು ಅಕಾಲಿಕ ಮರಣವನ್ನು ಹೊಂದಿದರೆ ಅಥವಾ ಶಾಶ್ವತ ಅಂಗವೈಫಲ್ಯಕ್ಕೆ ಒಳಗಾದರೆ ಅವರ ಕುಟುಂಬಸ್ಥರಿಗೆ ಅಂದರೆ ನಾಮಿನಿ ವ್ಯಕ್ತಿಗೆ 15 ಲಕ್ಷ ರೂಪಾಯಿಗಳನ್ನು ಪಾವತಿಸುತ್ತಾರೆ. ಜೊತೆಗೆ ಆತನ ವೈದ್ಯಕೀಯ ವೆಚ್ಚಕ್ಕಾಗಿ 1 ಲಕ್ಷ ರೂಪಾಯಿಯನ್ನು ನೀಡುತ್ತಾರೆ. ಸಾಮಾನ್ಯ ಚಿಕಿತ್ಸೆಗೆ ಒಳಗಾದರೆ ಪ್ರತಿದಿನ 1,000 ರೂಪಾಯಿ ಹಾಗೂ ICUನಲ್ಲಿ ದಾಖಲೆಯಾದರೆ ದಿನಕ್ಕೆ 2,000 ರೂಪಾಯಿ ಹಣವನ್ನು ವಿಮೆ ಕಂಪನಿಯವರು ನೀಡುತ್ತಾರೆ. ವ್ಯಕ್ತಿಯು ತನ್ನ ಕೈಕಾಲುಗಳನ್ನು ಮುರಿದುಕೊಂಡು ಹಾಸಿಗೆ ಹಿಡಿದರೆ 25,000 ರೂಪಾಯಿ ಹಣ ದೊರೆಯುತ್ತದೆ. ವಿಮೆ ಮಾಡಿಸಿರುವ ವ್ಯಕ್ತಿಯು ದುರಾದೃಷ್ಟವಶಾತ್ ಮರಣ ಹೊಂದಿದರೆ ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ 1 ಲಕ್ಷ ಹಾಗೂ ಮದುವೆ ಖರ್ಚುಗಳಿಗೆ ಮತ್ತೊಂದು ಲಕ್ಷ ರೂಪಾಯಿ ಹಣವನ್ನು ವಿಮೆ ಕಂಪನಿಯವರು ಪರಿಹಾರ ಹಣ ನೀಡುತ್ತಾರೆ. ವರ್ಷಕ್ಕೆ 399 ರೂಪಾಯಿ ಪಾವತಿಸಬಹುದಾದ ಅಗ್ಗದ ವಿಮೆ ಯೋಜನೆ ಇದು. ಟರ್ಮ್ ಇನ್ಶೂರೆನ್ಸ್ಗಳ ಸಹವಾಸವೇ ಬೇಡ ಎಂದು ವಿಮೆ ಮಾಡಿಸದೇ ಇರುವವರಿಗೆ ಈ ವಿಶೇಷ ವಿಮೆ ಯೋಜನೆ ಜಾರಿಗೆ ಬಂದಿದೆ ಎಂದರೆ ತಪ್ಪಾಗಲಾರದು. ವಾರ್ಷಿಕವಾಗಿ ಕೇವಲ 399 ರೂಪಾಯಿಗಳನ್ನು ಪಾವತಿಸಬಹುದಾದ ಈ ವಿಮೆ ಯೋಜನೆಯಾಗಿದ್ದು, ಪ್ರೀಮಿಯಂ ಪಾವತಿದಾರನು ಅಪಘಾತದಿಂದಾಗಿ ಅಥವಾ ಇನ್ನಿತರ ಕಾರಣದಿಂದ ಅಕಾಲಿಕ ಮರಣ ಹೊಂದಿದರೆ ನಾಮಿನಿ ವ್ಯಕ್ತಿಗೆ 10 ಲಕ್ಷ ರೂಪಾಯಿಗಳವರೆಗೆ ಹಣ ದೊರಕುತ್ತದೆ.
ಅಪಘಾತದಿಂದ ಶಾಶ್ವತ ಅಂಗವೈಫಲ್ಯ, ಕೈಕಾಲು ಮುರಿದುಕೊಂಡರೆ ಅಥವಾ ಬ್ರೈನ್ ಸ್ಟ್ರೋಕ್ಗೆ ಒಳಗಾದರೆ ಅಂತಹ ವಿಮೆದಾರರ ಕುಟುಂಬಕ್ಕೆ 10 ಲಕ್ಷ ರೂಪಾಯಿ ಹಣವನ್ನು ಕಂಪನಿ ನೀಡಲಿದ್ದಾರೆ. ಪಾಲಿಸಿದಾರನು ಆಸ್ಪತ್ರೆಗೆ ದಾಖಲಾದರೆ ವೈದ್ಯಕೀಯ ಖರ್ಚಿನಡಿ 60ರಿಂದ 30,000 ರೂಪಾಯಿ ಹಣವನ್ನು ಪಡೆಯಬಹುದು. ಜೊತೆಗೆ ಚಿಕಿತ್ಸೆ ಖರ್ಚು ವೆಚ್ಚಗಳಿಗೆ ಪ್ರತಿದಿನ 1,000 ರೂಪಾಯಿ ಹಣವನ್ನು 10 ದಿನಗಳವರೆಗೂ ನೀಡುತ್ತಾರೆ. ವ್ಯಕ್ತಿಗೆ ಇಬ್ಬರು ಮಕ್ಕಳಿದ್ದರೆ ಆ ವ್ಯಕ್ತಿಯ ಶಾಲಾ ಶುಲ್ಕದಲ್ಲಿ 10% ಅಥವಾ 1 ಲಕ್ಷ ರೂಪಾಯಿವರೆಗಿನ ನಗದು ಹಣವನ್ನು ನೀಡಬಹುದು. ಹಾಗೂ ಅಪಘಾತಕ್ಕೀಡಾದ ವ್ಯಕ್ತಿಯ ಅಂತ್ಯ ಸಂಸ್ಕಾರಕ್ಕಾಗಿ ವಿಮೆ ಕಂಪನಿ ವತಿಯಿಂದ ಕುಟುಂಬಸ್ಥರಿಗೆ 5,000 ರೂಪಾಯಿ ಹಣವನ್ನು ನೀಡಲಾಗುತ್ತದೆ. ಈ ಯೋಜನೆಯ ಬಗ್ಗೆ ನಿಮಗೆ ಏನೆನಿಸುತ್ತದೆ ಕಮೆಂಟ್ ಮಾಡಿ ಮತ್ತು ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ. ಇದರ ಇನ್ನಷ್ಟು ಮಾಹಿತಿ ತಿಳಿದುಕೊಳ್ಳಬೇಕೆಂದರೆ ನಿಮ್ಮ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ.